ತಗೋರಿ, ಕುಡೀರಿ ನೀರು. ಎಲ್ಲೆಲ್ಲಿ ಬಂದು ನೀರು ಕೇಳಿದ್ರೆ ಎಲ್ಲಿ ಕೊಡ್ಬೇಕು ನಿಮಗ? ಕುಡೀರಿ.
ಏನೇ ಸೀತಾ, ಇಂದೇಕು ನಿನ್ನ ಮುಖದಲ್ಲಿ ತುಂಬಾ ಸಂತೋಷದಿಂದ ಕಾಣುತ್ತಿರುವೆಲ್ಲ, ಏಕೆ ಅಂತ ಕೇಳ್ಬೋದಾ?
ಏನ್ರಿ, ನನಗೆ ಮಾವಿನಕಾಯಿ ತಿನ್ಬೇಕಂತ ಆಸೆ ಆಗಿದೆ.
ಇದೇನೇ ಚಿಕ್ಕ ಮಕ್ಕಳ ಹಾಗೆ ಮಾವಿನಕಾಯಿ ಕೇಳ್ತಾ ಇದ್ದಲ್ಲ ಸೀತಾ,
ಯಾಕಂದ್ರೆ ಈ ಮನೆಗೆ ಒಂದು ಚಿಕ್ಕ ಮಗು ಬರ್ತಾ ಇದ್ದೆ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಇನ್ನ ಅರ್ಥನ ಆಗಿಲ್ಲ ಅವ್ರಿಗೆ. ರಿಯಾ, ಇಷ್ಟು ಹೇಳಿದ್ರು ಅರ್ಥ ಆಗ್ಲಿಲ್ಲ ನಿಮಗ?
ನೀನು ಹೀಗೆ ಹೇಳಿದರೆ ನನಗೆ ಹೇಗೆ ತಿಳಿಯಬೇಕೇ?
ಈ ಗಂಡಸ್ರ ಹಿಂಗ ಏನು ಅರ್ಥನ ಆಗಂಗಿಲ್ಲ ಇವ್ರಿಗೆ. ರೀ, ಮತ್ತೆ ಆ, ನೀವು ಅಪ್ಪ ಆಗ್ತಾ ಇದ್ದೀರಾ.
ಹೌದೇನೆ ಚಿನ್ನ, ಒಳಗಿರುವನು ಕಳ್ಳ ಕೃಷ್ಣನೇ.
ಒಳಗಿರೋನು ಕೃಷ್ಣ ಅಲ್ಲ, ತುಂಟ ರಾಧೆ ಅವಳು.
ಯಾವುದಾದರೂ ಆಗಲಿ, ಬೆಳಗುವುದು ನಮ್ಮ ಮನೆಯಲ್ಲವೇ ಸೀತಾ. ಇಂಥ ಸಂತೋಷದ ವಿಷಯದಲ್ಲಿ ಒಂದು ಗೀತೆ ಹಾಡಿ ನನ್ನ ಮನ ತಣಿಸಬಾರದೆ?
ಗೀತೆಯನ್ನ ಹಾಡ್ತೀನಿ, ಡ್ಯಾನ್ಸ್ ಗಿನ್ಸ್ ಮಾಡಂಗಿಲ್ಲ, ನಮ್ಮ ಪಾಪಕ್ಕೆ ತೊಂದರೆ ಆಗ್ತೈತಿ. ಹ್ಮ್
ಅಣ್ಣ, ಅತ್ತಿಗೆ.
ಯಾರೋ ಶ್ರೀಕಾಂತ್ ಈ ಹೆಣ್ಣು ಮಗಳು?
ಅಣ್ಣ, ಇವಳು ನನ್ನ ಹೆಂಡತಿ ಕಾಮಿನಿ ಅಂತ. ಕಾಮಿನಿ, ಅಣ್ಣ ಅತ್ತಿಗೆಯರ ಆಶೀರ್ವಾದ ತಗೋ.
ಈ ಭಿಕಾರಿಗಳ ಕಾಲಿಗೆ ನಾನ್ ಬೀಳ್ಬೇಕು? ಬೇಕಾದ್ರೆ ನೀವೇ ಬಿದ್ಕೊಳ್ಳಿ.
ಏನೋ ಶ್ರೀಕಾಂತ, ಯಾರ ಮನೆಯವಳು ಹೀಗೇಕೆ ಮಾತನಾಡುತ್ತಿದ್ದಾಳೆ?
ಅಣ್ಣ, ಇವಳು ಇದೇ ಊರಿನ ಆಗರ್ಭ ಶ್ರೀಮಂತ ವಿಷಕಂಠ ದೇಸಾಯಿಯವರ ಒಬ್ಬಳು ಒಬ್ಬಳು ಮುದ್ದಿನ ತಂಗಿ ಇವಳೇ ಅಣ್ಣ ಕಾಮಿನಿ.
ಏನಪ್ಪ ಮೈಥುನ, ಒಂದೇ ಒಂದು ಮಾತನ್ನ ಹೇಳಿದ್ರಿ, ನಾವೇ ಮುಂದೆ ನಿಂತು ಮದುವೆ ಮಾಡ್ತಿದ್ವಿ.
ಹಲೋ ಮೇಡಮ್, ಏನ್ ನಿಮ್ಮ ಮಾತಿನ ಅರ್ಥ? ನಾನೇನು ಓಡಿ ಬಂದಿಲ್ಲ, ಇಬ್ರು ಮದುವೆಯಾಗಿ ಬಂದಿದ್ದೀವಿ.
ಛೇ ಛೇ, ಹಾಗೇನು ತಿಳಿದುಕೊಳ್ಳಬೇಡಮ್ಮ. ಹಾ ಶ್ರೀಕಾಂತ್, ಪ್ರಯಾಣ ಮಾಡಿ ಸುಸ್ತಾಗಿರಬಹುದು, ಒಳಗಡೆ ಹೋಗಿ ಸ್ವಲ್ಪ ರೆಸ್ಟ್ ತೆಗೆದುಕೋ.
ಸರಿ ಅಣ್ಣ. ಹಾ ಕಾಮಿನಿ, ಬಾ ಒಳಗೆ ಹೋಗು.
ಹಾ ಸೀತಾ, ನಾನು ಸ್ವಲ್ಪ ಹೊಲದ ಕಡೆಗೆ ಹೋಗಿ ಬರ್ತೇನೆ.
ಆಯ್ತು, ಹೋಗ್ ಬನ್ನಿ.
ಸೃಷ್ಟಿಕರ್ತ. ರಾಜರ ಹಿರಿ ಮಗ ಬಿಟ್ಟ ನೋಡು ನನ್ನ ತನ್ನ ಸಲ್ಕರ ಯುವ ಸಲ್ಕರ.
ಏಯ್, ನಾನು ಅಂದಕೊಂಡ ಹಾಗೆ ಮುಂದುವರಿಯುತ್ತಿದೆ ನನ್ನ ಕಪಟ ನಾಟಕದ ಕಾರಸ್ಥಾನ. ಏ ಏ ರಾಮ್ಯ, ನಿಮ್ಮ ಬಾಳಿನಲ್ಲಿ ಸುಂಟರ ಗಾಳಿ ಎಬ್ಬಿಸಿ ಅದೇ ಸುಂಟರ ಗಾಳಿಯಲ್ಲಿ ನಾನು ರಾಜದೋಷದಿಂದ ಮೆರೆಯದಿದ್ದರೆ ನನ್ನ ಹೆಸರು ಕಂಗೆಟ್ಟ ಕಾಳಿಂಗನೇ ಅಲ್ಲ. ಏ ವಿಷಕಂಠ ದೇಸಾಯಿ ಅವರಿಗೆ
ನಮಸ್ಕಾರ ಕಾಳಿಂಗ, ಬಂದು ತುಂಬಾ ಹೊತ್ತಾಯ್ತಾ?
ಇಲ್ಲ ದೇಸಾಯಿ ಅವರೇ, ಈಗ ತಾನೇ ಬಂದಿದ್ದೇನೆ.
ಕಾಳಿಂಗ, ಏನಾದರೂ ಅರ್ಜೆಂಟ್ ಕೆಲಸವಿತ್ತೆ?
ಇಲ್ಲ ದೇಸಾಯಿ ಅವರೇ, ನಿಮಗೊಂದು ಸಂತೋಷ, ನಿಮಗೊಂದು ವಿಷಯ ತಿಳಿಸೋಣ ಅಂತ ವಿಷಯ ತಿಳಿಸೋಣ ಅಂತ ಬಂದಿದ್ದೇನೆ.
ಏನದು ಕಾಳಿಂಗ?
ದೇಸಾಯಿ ಅವರೇ, ನಿಮ್ಮ ತಂಗಿ ಕಾಮಿನಿ.
ಕಾಳಿಂಗ, ನನ್ನ ತಂಗಿ ಕಾಮಿನಿಗೆ ಏನಾಯ್ತು ಹೇಳು.
ನಿಮ್ಮ ತಂಗಿ ಕಾಮಿನಿಗೆ ಏನೂ ಆಗಿಲ್ಲ ದೇಸಾಯಿ ಅವರೇ. ಆ ಬಡರಾಮನ ತಮ್ಮ ಶ್ರೀಕಾಂತ್ನನ್ನು ಮದುವೆಯಾಗಿ ಹೋಗಿದ್ದಾಳೆ.
ಏನ್ ಹೇಳ್ತಿದ್ದೀಯಾ ನೀನು?
ಹೌದು ದೇಸಾಯಿ ಅವರೇ, ನಿಜಾನ ಹೇಳ್ತಾ ಇದ್ದೀನಿ.
ಲೇ ರಾಮ್ಯ, ನಿನ್ನ ತಮ್ಮನನ್ನು ಬಿಟ್ಟು ನನ್ನ ಆಸ್ತಿಗೆ ಹೊಂಚು ಹಾಕುತ್ತಿರುವ ಯಾವ ಮಗನೇ? ನಿಮ್ಮ ಇಡೀ ಸಂಸಾರವನ್ನೇ ಸರ್ವನಾಶ ಮಾಡದೆ ಹೋದರೆ ನನ್ನ ಹೆಸರು ವಿಷಕಂಠ ದೇಸಾಯಿನೇ ಅಲ್ಲ. ಕಾಳಿಂಗ, ನಿನ್ನಿಂದ ಒಂದು ಕೆಲಸ ಹೋಗಬೇಕು.
ಅದೇನಂತ ಹೇಳಿ ದೇಸಾಯಿ ಅವರೇ.
ಅವರ ತಂಗಿ ಸಾವಿತ್ರಿಯನ್ನು ನಾನು ಕೊಲೆ ಮಾಡಿದ್ದೇನೆ.
ಏನು, ಆ ಸಾವಿತ್ರಿಯನ್ನು ನೀವು ಕೊಲೆ ಮಾಡಿದ್ದೀರಾ?
ಹೌದು, ಹಾಗೆ ಅವಳ ಶೀಲದ ಸವಿ ಸವಿದು ಅವರ ಅಣ್ಣನ ಕಣ್ಣೆದುರಿಗೆ ಅವಳ ಕೊಲೆ ಮಾಡಿದ್ದೆ. ನೀನು ಆ ರಾಮನ ಹೆಂಡತಿಯನ್ನು ಕೊಲೆ ಮಾಡಬೇಕು.
ಅದರಿಂದ ನನಗೇನು ಲಾಭ?
ನೀನು ಕೇಳಿದಷ್ಟು ಹಣ ಕೊಡುತ್ತೇನೆ.
ದೇಸಾಯಿ ಅವರೇ, ಹಣಕ್ಕಾಗಿ ಇಂಥ ಕೆಟ್ಟ ಕೆಲಸವನ್ನು ನಾನು ಯಾವತ್ತೂ ಮಾಡೋದಿಲ್ಲ.
ಮತ್ತೇನು ಬೇಕು ಕೇಳು ಕಾಳಿಂಗ, ನೀನು ಕೇಳಿದ್ದನ್ನೇ ಕೊಡುತ್ತೇನೆ.
ನಿಮ್ಮ ಫ್ಯಾಕ್ಟರಿಯಲ್ಲಿ ಅರ್ಧ ಭಾಗ ಕೊಡುವೆ ತಾನೇ?
ಸರಿ, ಕೊಡುತ್ತೇನೆ. ಆದರೆ ಆದಷ್ಟು ಬೇಗನೆ ಈ ಕೆಲಸ ಮುಗಿಬೇಕು.
ಸರಿ ದೇಸಾಯಿ ಅವರೇ.
ಸರಿ ಕಾಳಿಂಗ, ನೀನಿನ್ನು ಹೋಗಿ ಬಾ.
ಆಯ್ತು ದೇಸಾಯಿ ಅವರೇ, ನಾನಿನ್ನು ಬರುತ್ತೇನೆ.
ದನರ ಆ ರಾಮ್ಯ ಮಗ ಈ ಕಡೆ ಕೊಲೆ ಹಿಡ್ಕೊಂಡ್ ಬರ್ಯಾಕತ್ತಾನ್ರಿ ಅಪ್ಪಾರ. ಯಾರು ಕಡಿತಾನೋ ಯಾರು ಬಿಡ್ತಾನ ಅದು ಹಾಕಿನ್ರಿಪ್ಪ.
ಲೇ ಮಗನ ಸುಧಾಮ, ಬಡವರ ಹೆಣ್ಣು ಮಕ್ಕಳೆಂದರೆ ಆಟದ ವಸ್ತು ಎಂದು ತಿಳಿದಿರುವ ಈ ದೇಸಾಯಿಯನ್ನು ಕೊಚ್ಚಿ ಹಾಕಲು ಬಂದಿದ್ದೇನೆ.
ಲೇ ಬಡ ಸುಳಿ ಮಗನೇ ರಾಮ್ಯ, ನನ್ನನ್ನು ಕೊಚ್ಚಿ ಹಾಕಲು ನಿನ್ನಿಂದ ಅಷ್ಟೇ ಅಲ್ಲ, ನಿನ್ನ ಜನ್ಮಕ್ಕೆ ಕಾರಣದ ನಿನ್ನ ತಂದೆಯಿಂದಲೂ ಸಾಧ್ಯವಿಲ್ಲ. ಲೇ ಜಾನಿ, ಈ ಹತ್ತೂರು ಒಡೆಯನಿಗೆ ಬಾಯಿಗೆ ಬಂದಂತ ಮಾತನಾಡಿದ ಈ ಬಿಕಾರಿಗೆ ಏನಾದರೂ ಶಿಕ್ಷೆ ನೀಡಿ ಬೀದಿ ಬೀದಿ ಭಿಕ್ಷೆ ಬೇಡವಂತೆ ಮಾಡೋಣ. ಕಟ್ಟಿ ಹಾಕಲೇ ಈ ಮಗನನ್ನು.
ಆಯ್ತು ದನಿ, ನಿಮಗೆ ಸೊಕ್ಕಿನಿಂದ ಮಾತಾಡಿದ ಈ ಮಗನನ್ನು ಕಟ್ಟು ಹಾಕಿ ಕಣ್ಣು ಕಿತ್ತಿ ಭಿಕ್ಷೆ ಬೇಡದ ಹಾಗೆ ಮಾಡದಿದ್ದರೆ ಅನ್ನವಿಟ್ಟ ದನಿಗೆ ರಕ್ಷಣೆ ಮಾಡುವುದೇ ಜಾನಿನಲ್ಲಂತ ಕರೆಯಿರಿ.
ದನರ ಈ ಮಗನ ಕಣ್ಣು ಕಿತ್ತಿ ಮಣ್ಣು ಕೊಟ್ಟ ಹೊಟ್ಟಿ ತನ ಮೊಸರು ತಿನ್ನು ಬಂದಿರಿ ಅಪ್ಪಾರ.
ಆಯ್ತು, ಕಟ್ಟಿ ಹಾಕಿ ಬಡ ಬಿಕಾರಿಯನ್ನು.
ಆಯ್ತ್ರಿ ದನ್ಯಾರ.
ಲೇ ಷಂಡ ದೇಸಾಯಿ, ನನ್ನನ್ನು ಕಟ್ಟಿ ಹಾಕಿ ತೋರಿಸಬೇಡಲೇ ನಿನ್ನ ಪೌರುಷ. ನಿಜವಾಗಿಯೂ ನೀನು ಗಂಡಸಿ ಆಗಿದ್ದರೆ, ನಿಮ್ಮಪ್ಪನಿಗೆ ಹುಟ್ಟಿದ ಮಗನೇ ನಿಜವಾಗಿದ್ದರೆ ಬೆಚ್ಚಿ ನೋಡು ಈ ಹುಲಿಯನ್ನು. ಆಮೇಲೆ ನಿಮ್ಮಿಬ್ಬರ ರಕ್ತ ಕುಡಿಯದಿದ್ದರೆ ನಮ್ಮಪ್ಪನ ಮಗನೇ ಅಲ್ಲಲೇ ದೇಸಾಯಿ.
ಲೇ ರಾಮ್ಯ, ಕಟ್ಟಿ ಹಾಕಿದರು ಇಷ್ಟು ಸೊಕ್ಕಿನಿಂದ ಮಾತನಾಡುತ್ತೀಯ ಅಂದರೆ ತುಂಬಿ ಬಂತಲೇ ಮಗನ ನಿನಗ. ಲೇ ಜಾನಿ, ತೆಗೆದುಕೊಂಡು ಬಾರಲೇ ಕಾಯ್ತ ಕಬ್ಬಿನ ಸಲಾಕೆಯನ್ನು. ಇಂದು ಇವನ ಕಣ್ಣು ಕಿತ್ತಿ ಭಿಕ್ಷೆ ಬೇಡುವಂತೆ ಮಾಡೋಣ.
ಆಯ್ತು ದಣಿ, ತೆಗೆದುಕೊಳ್ಳಿ.
ಲೇ ಜಾನಿ, ಸೊಕ್ಕಿನಿಂದ ಹಾರಾಡುತ್ತಿದ್ದ ಈ ಬಿಕಾರಿಯನ್ನು ಹೊತ್ತುಕೊಂಡು ಹೋಗಿ ಅವನ ಮನೆಯ ಬಾಗಿಲ ಮುಂದೆ ಎಸೆದು ಬಂದು ಬಿಡಿ. ನೀರು ನೀರು ಎಂದು ಬಿಕ್ಕಿ ಬಿಕ್ಕಿ ಸಾಯಲಿ ಬಿಕಾರಿ.
ಆಯ್ತು ದಣಿ.
ಲೇ ಜಾನಿ, ನನಗೆ ಸೊಕ್ಕಿನಿಂದ ಮಾತನಾಡುತ್ತಿದ್ದ ಈ ಹತ್ತೂರು ಬಡಕುಣ್ಣಿಗಳು ನನ್ನನ್ನು ಎದುರು ಹಾಕಿಕೊಂಡವರ ಗತಿ ಇದೇ ಗತಿ ಎಂದು ತಿಳಿದುಕೊಳ್ಳಲಿ ಈ ಹತ್ತೂರು ಬಡಕುಣ್ಣಿಗಳು. ಲೇ ಸುಧಾಮ, ನಡೆ, ಇದೇ ಸಂತೋಷದ ಸಮಯದಲ್ಲಿ ಹೋಗಿ ಮಜಾ ಮಾಡಿ ಬರೋಣ.
ಆಯ್ತ್ರಿ, ನಡ್ರಿ ದಣ್ಯರ, ನಮಗೂ ಇದ ಬೇಕಾಗೈತ್ರಿ ಅಪ್ಪಾರ.